Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ನಾಗರಪಂಚಮಿ ಈ ಹಬ್ಬದ ಪ್ರಯುಕ್ತವಾಗಿ ಪಂಚಮಿ ಹಬ್ಬ ವಿಶೇಷವಾದಂಥ ಅರಿಶಿಣದೆಲೆ ಕಡುಬು ಇದನ್ನು ಈಸಿಯಾಗಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ನೀವೆಲ್ಲರೂ ಅಡುಗೆಗೆ ಅರಿಶಿಣನ ಯೂಸ್ ಮಾಡೇ ಮಾಡಿರ್ತೀರಾ. ಈ ಅರಿಶಿಣದ ಗಿಡದ ಗಿಡ ಇದು, ಇದರಿಂದ ಕೊಂಬಿಡುತ್ತೆ. ಇದನ್ನ ನಾವು ಅರಿಶಿನ ತೆ ಅರಿಶಿನ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಇದು ಇದ್ರ ಎಲೆಯಿಂದ ನಾನಿವತ್ತು ಕಡುಬು ಮಾಡೋದು ಹೇಳ ಹೇಳ್ಕೊಡ್ತಾ ಇದ್ದೀನಿ. ಇದು ಚೆನ್ನಾಗಿರುವಂಥ ಎಲೆಗಳನ್ನೆಲ್ಲ ಆರಿಸ್ಕೊಂಡು ತೊಳ್ಕೊಂಡು ತಗೊಂಡ್ಬಂದಿದ್ದೀನಿ. ಇದನ್ನ ಅರಿಶಿಣದೆಲೆ ಕಡುಬು ಮಾಡಲಿಕ್ಕೆ ನಾನು ಒಂದು ಬಾಣಲಿ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಒಂದು ಸ್ಪೂನ್ ತುಪ್ಪ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿರ್ತೀವಿ. ಅದಕ್ಕೆ ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಬಾಣಲಿಗೆ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಈ ನೀರು ಸ್ವಲ್ಪ ಚೆನ್ನಾಗಿ ಕಾಯಲಿ. ಈ ನೀರು ಕಾಯ್ತಾ ಇದೆ. ಇದಕ್ಕೆ ಒಂದೇ ಒಂದು ಚಿಟಿಕೆ ಪುಡಿ ಉಪ್ಪು ಹಾಕ್ಕೊಳ್ಳೋಣ. ಸ್ವೀಟ್ ಮಾಡೋದ್ರಿಂದ ಜಾಸ್ತಿ ಉಪ್ಪು ಹಾಕೋಬಾರ್ದು, ಉಪ್ಪು ಜಾಸ್ತಿ ಆಗುತ್ತೆ. ಆಮೇಲೆ ನೀರು ಕಾಯ್ತಾ ಇದೆ, ಇದಕ್ಕೆ ಅಕ್ಕಿ ಹಿಟ್ಟನ್ನು ಮೆಲ್ಲ ಹಾಕ್ಕೊಳ್ಳೋಣ. ಗಂಟು ಇಲ್ಲದ ರೀತಿ ಮೆಲ್ಲ ತಿರುಗಬೇಕಿದು. ಒಲೆ ಉರಿ ಸಣ್ಣ ಮಾಡ್ಕೊಳ್ಳೋಣ. ಗಂಟಾಗದ ಥರ ಮೆಲ್ಲ ತಿರುಗ್ಕೊಳ್ಳೋಣ ಹಿಟ್ಟನ್ನು. ಸ್ವಲ್ಪ ನೀರು ಕಮ್ಮಿ ಆಗಿದೆ, ಚೂರೇ ಚೂರು ನೀರು ಹಾಕ್ಕೊಳ್ಳೋಣ. ಹಿಟ್ಟು ಈ ಹದದಲ್ಲಿ ಬಂದರೆ ಸಾಕಾಗುತ್ತೆ. ಇದನ್ನು ಈಗ ಒಲೆ ಆಫ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ತಣದ್ರ ಮೇಲೆ ಅರ್ಶಿಣದ ಎಲೆ ಮೇಲೆ ಇದನ್ನು ಇಟ್ಕೋಬೇಕು. ಈ ಅರ್ಶಿಣದೆಲೆ ಕಡುಬಿಗೆ ಕಾಯಿ ಹೂರಣ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಮುಷ್ಟಿ ಕಾಯಿ ರುಬ್ ತುರಿದಿಟ್ಕೊಂಡಿದ್ದೀನಿ. ಒಂಚೂರು ಏಲಕ್ಕಿ ಒಂದೆರಡು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸಿ ಮಿಕ್ಸಿ ಹಾಕ್ಕೊಂಡು ಚೂರೇ ರುಬ್ಕೊಂಬರೋಣ. ಜಾಸ್ತಿ ನುಣ್ಣಗಾಗಬಾರ್ದು, ಇದು ಚೂರೇ ರುಬ್ಕೊಬರ್ಬೇಕು.
ಹೂರ್ಣ ಮಾಡಲಿಕ್ಕೆ ಒಂದು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಬೆಲ್ಲ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ ಬೆಲ್ಲ. ಈ ಬೆಲ್ಲ ಚೂರು ಕುದ್ದ ನಂತರ ಈ ಕಾಯಿನ ಹಾಕ್ಕೊಳ್ಳೋಣ. ಇದೇನು ಜಾಸ್ತಿ ಪಾಕ ಎಲ್ಲ ಏನು ಬರ್ಸ್ಕೊಳ್ಳೋದು ಬೇಡ, ಹಾಗೆ ಮಾಡ್ಕೋಬೋದು. ಈ ರುಬ್ಬಿಟ್ಕೊಂಡಂಥ ಈ ಕಾಯಿನ ಈ ಬಾಣಲಿಗೆ ಹಾಕ್ಕೊಳ್ಳೋಣ. ಈ ಕಾಯಿ ಬೆಲ್ಲ ಹೂರ್ಣ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಐದು ನಿಮಿಷ ಒಲೆ ಉರಿ ಇಟ್ಕೊಂಡ್ರೆ ಸಾಕು. ಪಾಕ ಏನು ಹಾಕೋದು ಬೇಡ. ಅದು ಈ ಚೂರು ಚೂರು ನೀರೆಲ್ಲ ಇರುತ್ತಲ್ವ ಈ ಕಾಯಿಯಲ್ಲೇ, ಈ ಕಾಯಿ ನೀರೆಲ್ಲ ಆರಿದ್ರೆ ಸಾಕಾಗುತ್ತೆ. ಈ ಕಾಯಿ ಹೂರ್ಣ ಆಗಿದೆ, ಇದನ್ನ ಆಫ್ ಮಾಡ್ಕೊಳ್ಳೋಣ. ಅರ್ಶಿಣದೆಲೆಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸ್ವಲ್ಪ ಹಿಟ್ಟು ತಗೊಳ್ಳೋಣ. ಇದನ್ನು ಸ್ವಲ್ಪ ನೀರು ಮುಟ್ಕೊಂಡು ಹೀಗೆ ತೆಳ್ಳಗೆ ಒತ್ಕೊಬೇಕು. ಎಲೆ ಫುಲ್ ಕವರ್ ಮಾಡ್ಕೋಬೇಕಿದು. ಹಿಟ್ಟನ್ನು ಎಲೆ ಫುಲ್ ಕವರ್ ಮಾಡ್ಕೊಳ್ಳೋಣ. ಹೀಗೆ ಎಲೆ ಫುಲ್ ಹಚ್ಕೋಬೇಕು ಹಿಟ್ಟು. ಇದಾದ ನಂತರ ಒಂದು ಸ್ಪೂನ್ ಹೂರ್ಣನ ಇದ್ರೊಳಗಿಟ್ಟು ಅರ್ಧ ಭಾಗಕ್ಕೆ ಮಾತ್ರ ಹಚ್ಕೋಬೇಕು ಹೂರ್ಣನ. ಇನ್ನರ್ಧ ಈ ಎಲೆಯಿಂದ ಹೀಗೆ ಮಡ್ಚ್ಕೊಂಡು ಸೈಡೆಲ್ಲ ಒತ್ಕೊಳ್ಬೇಕು. ಸೈಡೆಲ್ಲ ಈಗ ಲಾಕ್ ಮಾಡಿ ನಾನು ಇಡ್ಲಿ ಅಟ್ಟ ಬೇಯಲಿಕ್ಕೆ ಇಟ್ಟಿದ್ದೀನಿ, ಇಡ್ಲಿ ಅಟ್ಟ ಇಟ್ಟಿದ್ದೀನಿ. ಇದರಲ್ಲಿ ಬೇಯಕ್ಕೆ ಇಟ್ಕೊಳ್ಳೋಣ. ಎಲ್ಲ ಅರ್ಶಿಣದ ಎಲೆಗೆ ಕಡುಬು ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅಟ್ಟದಲ್ಲಿ ಬೇಯಕ್ಕೆ ಇಟ್ಟಿದ್ದೀನಿ. ಇದು ಹತ್ತು ನಿಮಿಷ ಬೆಂದರೆ ಕಡುಬು ರೆಡಿ ಆಗುತ್ತೆ. ಇದು ಬೆಂದಿದೆ, ತೆಕ್ಕೊಳ್ಳೋಣ ಇದನ್ನ.
ರುಚಿಯಾದ ಅರಿಶಿಣದ ಎಲೆ ಕಡುಬು ರೆಡಿಯಾಗಿದೆ. ಇದನ್ನು ಬಾಳೆಲೆನ ಮೆಲ್ಲ ತೆಕ್ಕೊಂಡು ತಿನ್ ತೆಗೆದ್ರಾಯ್ತು. ಇದನ್ನ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.